ಈ ಕಾರ್ಯಕ್ರಮದಲ್ಲಿ ಇಲ್ಲಿವರೆಗೆ ಪೂಜ್ಯರ ವಾಣಿಯನ್ನ ಆಲಿಸಿದ್ದೇವೆ. ಜೊತೆಗೆ ಇವತ್ತು ನಮ್ಮನ್ನೆಲ್ಲ ಅಗಲಿ ಹೋಗಿರ್ತಕ್ಕಂಥ ಶರಣ ಜೀವಿಗಳು, ಹಿರಿಯ ಸಾಹಿತಿಗಳು ಲಿಂಗೈಕ್ಯ ಶರಣ ಶ್ರೀ ವೀರಣ್ಣ ಕುಂಬಾರ್ ಸರ್ ಅವರ ಕುರಿತಂತೆ ನುಡಿನಮನದ ನುಡಿಗಳನ್ನ ಈ ನುಡಿಪೀಠದ ಮೂಲಕ ನುಡಿಲಿಕ್ಕೆ ನಾನು ಪ್ರೊಫೆಸರಶಂಬುಲಿಂಗಕಾಮಣ್ಣ ಸರ್ ಅವರನ್ನ ಆಮಂತ್ರಿಸುತ್ತೇನೆ. ಸರ್, ತಮ್ಮ ನುಡಿಗಳನ್ನ ಈ ನುಡಿಪೀಠದ ಮೂಲಕ ನುಡಿಬೇಕಾಗಿ ವಿನಂತಿಸ್ಕೊತೇನೆ.
ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಾದಿ ಶಿವಶರಣರನ್ನ, ಜಗತ್ತಿನ ಎಲ್ಲ ದಾರ್ಶನಿಕರನ್ನ ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ, ಸಂಸ್ಥಾನದ ಎಲ್ಲ ಕಾರ್ಯಗಳಿಗೆ ಕಾರಣೀಕರ್ತರಾಗಿರುವಂತಹ ನನ್ನ ಆತ್ಮೀಯ ಹಿರಿಯ ಸಹೋದರ ಸನ್ಮಿತ್ರ ಲಿಂಗೈಕ್ಯ ವೀರಣ್ಣ ಕುಂಬಾರವರ ಈ ಶ್ರದ್ಧಾಂಜಲಿ ನುಡಿನಮನ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂತಹ ಹಿರೇಮಠ ಸಂಸ್ಥಾನದ ಪೂಜ್ಯರಾಗಿರುವಂತಹ ಪೂಜ್ಯ ಶ್ರೀ ಗುರುಬಸವ ಪಟ್ಟಾಧ್ಯಕ್ಷರ ಪಾದಕ್ಕೆ ಹಣೆ ಮಣಿದು, ಇವತ್ತಿನ ಕಾರ್ಯಕ್ರಮದ ಪಾವನ ವೇದಿಕೆಯ ದಿವ್ಯ ನೇತೃತ್ವವನ್ನು ವಹಿಸಿಕೊಂಡು ನಮ್ಮ ನಿಮ್ಮೆಲ್ಲರಿಗೆ ಪ್ರವಚನದ ಸುಧೆಯನ್ನ ಉಣಬಡಿಸುವುದರ ಮುಖಾಂತರ ಅಧ್ಯಾತ್ಮ ಮತ್ತು ಲಿಂಗೈಕ್ಯ ವೀರಣ್ಣ ಕುಂಬಾರ್ ಅವರ ಬಗ್ಗೆ ಬಹಳ ಅತ್ಯಂತ ಅರ್ಥಪೂರ್ಣವಾಗಿ ಮಾತನಾಡಿರುವಂತಹ, ಆಶೀರ್ವಾದ ಮಾಡಿರುವಂತಹ ಪರಮ ಪೂಜ್ಯ ಪ್ರವಚನ ಪಟು ಶ್ರೀ ನಿರಂಜನ ಮಹಾಸ್ವಾಮಿಗಳ ಪಾದಗಳಿಗೆ ಪೊಡಮಟ್ಟು ವೇದಿಕೆ ಅಲಂಕರಿಸಿರುವಂತಹ ಎಲ್ಲ ಪೂಜ್ಯರಿಗೂ, ಇನ್ನು ಕಾರ್ಯಕ್ರಮದ ಹಿಂಬದಿಯಲ್ಲಿ ಕುಳಿತಿರ್ತಕ್ಕಂಥ ಎಲ್ಲ ಪ್ರವಚನಕಾರರಲ್ಲಿಯೂ, ಈ ನುಡಿನಮನ ಕಾರ್ಯದಲ್ಲಿ ಭಾಗಿಯಾಗಿರುವಂತಹ ಭಾಲ್ಕಿ ಮತ್ತು ಜಿಲ್ಲೆಯ ಎಲ್ಲ ಆತ್ಮೀಯರಿಗೂ, ಶರಣೆ ಸಹೋದರಿಯರಿಗೂ, ಮುದ್ದು ಮಕ್ಕಳಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ಇಲ್ಲಿಯವರೆಗೆ ಪರಮ ಪೂಜ್ಯರಾಗಿಂಥ ನಿರಂಜನ ಮಹಾಗುರುಗಳು ನುಡಿನಮನ ಕಾರ್ಯಕ್ರಮದ ಆಶೀರ್ವಾದ ನುಡಿಯನ್ನ ನುಡಿದಿದ್ದಾರೆ. ಈಗ ವೀರಣ್ಣ ಕುಂಬಾರವರ ಕುರಿತು, ಲಿಂಗೈಕ್ಯ ವೀರಣ್ಣವರ ಕುರಿತು ಒಂದೆರಡು ಶ್ರದ್ಧಾಂಜಲಿ ನುಡಿಯನ್ನು ಆಡಲಿಕ್ಕೆ ಬಯಸ್ತಾ ಇದ್ದೇನೆ. ಒಬ್ಬ ಕವಿ ಒಂದು ಮಾತನ್ನ ಹೇಳ್ತಾ ಇದ್ದಾನೆ. ಜನ ಓದುವ ಹಾಗೆ ಬರೆದು ಹೋಗು, ಇಲ್ಲವೇ ಜನ ನಿನ್ನ ಬಗ್ಗೆ ಬರೆಯುವಂತೆ ಬದುಕು ಅನ್ನುವಂಥ ಮಾತು. ನಮ್ಮ ವೀರಣ್ಣ ಕುಂಬಾರರು ಜನ ಓದುವ ಹಾಗೆ ಬರೆದ್ರು, ಜನ ಬರೆಯುವ ಹಾಗೆ ಬದುಕಿದ್ರು.
ನಿಜವಾಗ್ಲೂ ವೀರಣ್ಣ ಕುಂಬಾರ್ ಅವರು ಲಿಂಗೈಕ್ಯ ಆಗಿದ್ದಾರೆ ಅನ್ನುವಂತಹ ಕಲ್ಪನೆ ಮಾಡ್ಕೊಳ್ಳಿಕ್ಕೆ ನನ್ನಿಂದ ಸಾಧ್ಯ ಆಗ್ತಾ ಇಲ್ಲ. ವೀರಣ್ಣ ಕುಂಬಾರ್ ಅವರು ನನ್ನ ಅತ್ಯಂತ ಆತ್ಮೀಯ ಒಡನಾಡಿಗಳು. ಮುಂಜಾನೆಯಿಂದ ಸುಮಾರು ಒಂದು ನಾಲ್ಕೈದು ಸಲ ನನ್ನನ್ನು ಫೋನ್ ಮುಖಾಂತರ ಮಾತಾಡಿಸ್ತಾ ಇದ್ದರು. ಪ್ರತಿಯೊಂದು ಕಾರ್ಯಕ್ರಮಕ್ಕೆ ನನ್ನ ಜೊತೆಗೆ ಹೆಗಲಿಗೆ ಹೆಗಲಣೆಯಾಗಿ ಸಹಕರಿಸ್ತಾ ಇದ್ದರು. ಹಿರೇಮಠ ಸಂಸ್ಥಾನದ ಪ್ರತಿಯೊಂದು ಕಾರ್ಯಗಳನ್ನು ಅತ್ಯಂತ ಅಚ್ಚುಕಟ್ಟಾಗಿ, ಶಿಸ್ತುಬದ್ಧವಾಗಿ, ಸಮಯಕ್ಕೆ ಸರಿಯಾಗಿ ಮಾಡುವಂತಹ ಒಂದು ಸಮಯ ಪ್ರಜ್ಞೆ ಅವರಲ್ಲಿ. ವೀರಣ್ಣ ಕುಂಬಾರವರು ಹೆಂಗ್ ಬದುಕಿದ್ರು ಅಂದ್ರ, ಈ ಸಂಸಾರ ಅನ್ನುವಂಥದ್ದು ಸುಡುವ ಸಾರು, ಈ ಸಂಸಾರ ಅನ್ನುವಂಥದ್ದು ಒಂದು ಸುಡುವ ಸಾರು. ಆ ಸಾರನ್ನ ಎಳ್ಳಷ್ಟೂ ಸುಟ್ಟುಕೊಳ್ಳದೆ ಕೈಯಲ್ಲಿ ಸೌಟನ್ನ ಹಿಡಿದು ಸಾರನ್ನ ಬಡಿಸಿಕೊಳ್ಳುವಂತೆ ಈ ಸಂಸಾರದಲ್ಲಿ ಅವರು ಇದ್ದು ಇಲ್ಲದಂತೆ ಬದುಕಿರ್ತಕ್ಕಂಥವರು ನಮ್ಮ ವೀರಣ್ಣ ಕುಂಬಾರವರು. ವೀರಣ್ಣ ಕುಂಬಾರವರು ಎಂಥ ಬದುಕು ಅಂದ್ರ, ಒಬ್ಬ ಕವಿ ಒಂದು ಮಾತನ್ನ ಹೇಳ್ತಾ ಇದ್ದಾನೆ, ನಾವು ಅಂದುಕೊಂಡಂತೆ ಬದುಕಲು ಹಣ ಬೇಕು, ನಾವು ಅಂದುಕೊಂಡಂತೆ ಬದುಕಲು ಹಣ ಬೇಕು, ಹೊಂದಿಕೊಂಡು ಬಾಳಲು ಗುಣ ಬೇಕು. ವೀರಣ್ಣ ಕುಂಬಾರವರು ತಮ್ಮ ಇಡೀ ಕುಟುಂಬದ ಜೊತೆ, ಹಿರೇಮಠ ಸಂಸ್ಥಾನದ ಜೊತೆ, ಇಡೀ ತಮ್ಮ ಬಂಕೂರು ಮತ್ತು ಭಾಲ್ಕಿಯ ಜನರ ಜೊತೆ ಎಷ್ಟು ಹೊಂದಿಕೊಂಡು ಬದುಕಿದ್ರು ಅಂತಂದ್ರ, ಎಳ್ಳಷ್ಟು ಕೂಡ ಯಾರಿಂದಲೂ ವೀರಣ್ಣವರ ಬಗ್ಗೆ ಹಿಂಗ ಅನ್ನುವಂತಹ ಒಂದು ಅಪಸ್ವರ ಎಂದೂ ಬಂದಿಲ್ಲ. ಅದಕ್ಕೆ ಕಬೀರರು ಒಂದು ಮಾತನ್ನು ಹೇಳ್ತಾ ಇದ್ದಾರೆ, ಹೇ ಕಬೀರ, ಇಸ್ ಧರ್ತಿ ಪರ್ ತೂ ಜನ್ಮ ಲಿಯಾ, ಹೇ ಕಬೀರ ಇಸ್ ಧರ್ತಿ ಪರ್ ತೂ ಜನ್ಮ ಲಿಯಾ, ತೂ ರೋಯೆ ಜಗ್ ಸಬ್ ಹಸೆ, ತೂ ರೋಯೆ ಜಗ್ ಸಬ್ ಹಸೆ, ಐಸೆ ಕರ್ನಿ ಕಿಯಾ ನಾ ಕರೋ ಜಬ್ ತೂ ಜಾಯ್ ನೋ ಲೋಗ್ ನ ಹಸೆ. ಜನ ವೀರಣ್ಣ ಕುಂಬಾರ್ ಅವರ ಲಿಂಗೈಕ್ಯ ಸುದ್ದಿಯನ್ನ ಕೇಳಿ ಸ್ವತಃ ಕಣ್ಣೀರಿಡ್ತಾ ಅವರ ಮನೆಗೆ ಭೇಟಿ ಕೊಟ್ಟರು, ಅವರ ಅಂತಿಮ ಸಂಸ್ಕಾರದಲ್ಲಿ ಭಾಗಿಯಾದರು. ಇವತ್ತು ಕೂಡ ನನಗೆ ಫೋನ್ ಹಾಯಿ ಸುಮಾರು ಒಂದು ನೂರು ಜನ ಇವತ್ತ ನಿನ್ನೆಯಿಂದ ನಾನು ನೋಡ್ತಾ ಇದ್ದೀನಿ, ಫೋನ್ ಹಾಯಿಸಿ ಅವರ ಬಗ್ಗೆ ನನಗೆ ಕೇಳಿದರು. ಅಂಥ ಒಬ್ಬ ಕರುಣಾಮಯಿ, ಅತ್ಯಂತ ವಿನಯಶೀಲರು, ವಿನಮ್ರರಾಗಿರುವಂತಹ ವೀರಣ್ಣ ಕುಂಬಾರ್ ಅವರು ನಮ್ಮಿಂದ ಅಗಲಿದ್ದು ನಮಗಷ್ಟೇ ಅಲ್ಲ, ಇಡೀ ನಮ್ಮ ಸಂಸ್ಥೆ ಹಿರೇಮಠ ಸಂಸ್ಥಾನಕ್ಕೆ, ನಮ್ಮೆಲ್ಲರಿಗೆ, ನಮ್ಮ ಕುಟುಂಬ ವರ್ಗದವರಿಗೆ ತುಂಬಲಾರದ ನಷ್ಟ ಅಂತ ಹೇಳಿ ನಾನು ತಿಳ್ಕೊಂಡಿದ್ದೆ.
ಶರಣ ಬಂಧುಗಳೇ, ವೀರಣ್ಣ ಕುಂಬಾರವರು ಹೇಗೆ ಬದುಕಿದ್ರು ಅಂದ್ರ ಎಂದೂ ಕೂಡ ನನಗೆ ಈ ಸಂಸಾರದಲ್ಲಿ ಅಥವಾ ನಮ್ಮ ಬದುಕಿನಲ್ಲಿ ನನಗೆ ಕಷ್ಟ ಬಂದದನ್ನುವಂತಹ ಮಾತು ಅವ್ರು ಎಂದೂ ಹೇಳ್ಕೊಳ್ಳಿಲ್ಲ. ಈಗ ಪೂಜ್ಯರು ಹೇಳಿರುವ ಹಾಗೆ ಬದುಕಲು ಹಣ ಮುಖ್ಯ ಅಲ್ಲ, ಗುಣ ಮುಖ್ಯ ಅನ್ನುವಂಥದ್ದನ್ನ ವೀರಣ್ಣ ಕುಂಬಾರವರು ಯಾವ ಹೇಳಿಕೊಳ್ಳುವಂತಹ ಆಸ್ತಿ ಇರಲಿಲ್ಲ. ಬರೀ ತನ್ನ ಸ್ವಂತ ದುಡಿಮೆಯಿಂದ ಶ್ರಮವಹಿಸಿ ಬೆವರು ಹರಿಸಿ ತಮ್ಮ ಮಕ್ಕಳನ್ನ ತಮ್ಮ ಮಕ್ಕಳನ್ನ ಓದಿಸಿ ಅತ್ಯಂತ ಸುಸಂಸ್ಕೃತನಾಗಿ ಮಾಡಿದರು. ಅವ್ರು ಯಾವಾಗಲೂ ನನಗೆ ಹೇಳ್ತಿದ್ರು, ಸರ್ ನಾನು ಎಷ್ಟು ಖುಷಿಯಾಗಿದ್ದೀನಿ ಅಂದ್ರೆ, ಇಷ್ಟು ಸಂತೃಪ್ತನಾಗಿದ್ದೀನಿ, ಎಷ್ಟು ಸಂತೃಪ್ತನಾಗಿದ್ದೀನಿ ಅಂತಂದ್ರ ನನ್ನಷ್ಟು ಸಂತೃಪ್ತ ಭವಿಷ್ಯ ಯಾರು ಇಲ್ಲ ಅನ್ನುವಂಥ ಮಾತನ್ನು ಅವ್ರು ಯಾವಾಗಲೂ ಹೇಳ್ತಾ ಇದ್ರು. ಇನ್ನ ಒಂದು ಮಾತು ಹೇಳ್ಬೇಕು, ಅವ್ರು ಹಳೆದೇವ್ರ ಬಗ್ಗೆ ಒಂದು ಮಾತು ನನಗೆ ಹೇಳ್ತಿದ್ರು, ಸರ್ ನಮಗೆ ಹಳೆದೇವ್ರು ಎಂಥವ್ರು ಸಿಕ್ಕಾರಂದ್ರ ಸಾಕ್ಷಾತ್ ದೇವರು, ಸಾಕ್ಷಾತ್ ದೇವರಿಗಿಂತ ಹೆಚ್ಚು ಅನ್ನುವಂಥ ಮಾತನ್ನು ಹೇಳ್ತಿದ್ರು. ಬಹಳ ಖುಷಿಯಿಂದ ಹೇಳ್ತಿದ್ರು ಅವರು, ನನಗೆ ಏನ್ ಬೇಕು ಸರ್, ನನ್ನೆಲ್ಲ ಮಕ್ಕಳ ಮದುವೆ, ನನ್ನ ಸಂಸಾರ ಎಲ್ಲ ನಮ್ಮ ಹಿರೇಮಠ ಸಂಸ್ಥಾನದ ಪರಮ ಪೂಜೆ ನೋಡ್ಕೊಂಡ್ರು. ಒಂದು ಪೈಸಾ ಕೂಡ ನಾವು ಖರ್ಚು ಮಾಡಲಿಲ್ಲ, ಖರ್ಚು ಮಾಡಲಿಲ್ಲ, ಒಂದು ಪೈಸಾ ಖರ್ಚು ಮಾಡಲಿಲ್ಲ, ಎಲ್ಲ ಪೂಜ್ಯರೇ ನಾನು ನೋಡ್ಕೊಂಡ್ರು, ನನ್ನ ಮಕ್ಕಳೆಲ್ಲ ಮೂವರು ಮಕ್ಕಳು ಮರಿ ಮಾಡಿದ್ರು ಅನ್ನುವಂಥ ಒಂದು ಸಂತೃಪ್ತ ಭಾವ ನಮ್ಮ ವೀರಣ್ಣವರಿಗೆ ಇತ್ತು. ಇನ್ನು ಸಸಿ ಬಗ್ಗೆ, ಸಸಿಂದ್ರ ಬಗ್ಗೆ ವೀರಣ್ಣವ್ರು ಎಷ್ಟು ಮೆಚ್ಚುಗೆ ಮಾತನಾಡ್ತಿದ್ರು ಅಂತಂದ್ರ ಯಾವತ್ತು ನಂಗೆ ಹೇಳ್ತಿದ್ರು, ಸರ್ ನನಗೆ ಸಾಯಂಕಾಲ ಏಳು ಏಳುವರೆ ಆಯ್ತಂದ್ರ ನಮ್ ಸೊಸಿ ಫೋನ್ ಮಾಡ್ತಾಳ್ರಿ, ನಮ್ ಸೊಸಿ ಫೋನ್ ಮಾಡ್ತಾಳ, ಆಕೆ ಸೊಸಿ ಅಲ್ಲ ಸಾಕ್ಷಾತ್ ನನ್ನ ಮಗಳು ಅನ್ನುವಂಥ ಮಾತನ್ನ ವೀರಣ್ಣವ್ರು ನನ್ನ ಮುಂದೆ ಹೇಳ್ತಿದ್ರು. ವೀರಣ್ಣನವ್ರ ಮಕ್ಕಳ ಬಗ್ಗೆ, ಸೊಸೆಯಂದ್ರ ಬಗ್ಗೆ, ಅಣ್ಣ ತಮ್ಮಂದ್ರ ಬಗ್ಗೆ, ಅವ್ರ ತಂದೆಯವ್ರ ಬಗ್ಗೆ ಯಾವತ್ತೂ ನೆಗೆಟಿವ್ ಮಾತಾಡಲೇ ಇಲ್ಲ, ಪಾಸಿಟಿವ್ ಮಾತಾಡ್ತಾ ಇದ್ರು. ಅಂಥ ಒಂದು ಸ್ನೇಹ ಜೀವಿ, ಅಂಥ ಒಂದು ಆ ಅಂತಃಕರಣದ ಜೀವಿ ನಮ್ಮ ವೀರಣ್ಣ ಕುಂಬಾರ್ ಅವರು ಆಗಿದ್ದರು. ಶರಣ ಬಂಧುಗಳೇ, ನಮ್ಮ ಶರಣ ಸಾಹಿತ್ಯದಲ್ಲಿ, ಶರಣ ಧರ್ಮದಲ್ಲಿ ಒಂದು ಕಲ್ಪನೆ ಇದೆ. ಅದು ಏನು ಅಂತಂದ್ರ ಒಂದು ಮನೆ, ಇನ್ನೊಂದು ಮಹಾಮನೆ. ಮನೆ ಅಂತಂದ್ರ ಅದು ಓನ್ಲಿ ಕಲ್ಲು ಮತ್ತು ಮಣ್ಣುಗಳಿಂದ ಕಟ್ಟಿರುವಂತಹ ಕಟ್ಟಡ. ಮನೆ, ಮನೆಯ ಶಬ್ದದ ಅರ್ಥ, ಶಬ್ದಾರ್ಥ ಕಲ್ಲು ಮತ್ತು ಇಟ್ಟಿಗೆ ಕಟ್ಟಿ ಕಟ್ಟಿರ್ತಕ್ಕಂತಹ ಮನೆ. ಇನ್ನೊಂದು ಮಹಾಮನೆ. ಆ ಮಹಾಮನೆ ಅಂದ್ರ ಪ್ರೀತಿ, ಪ್ರೇಮ, ವಾತ್ಸಲ್ಯ, ಕರುಣೆ ಮತ್ತು ಸಮ್ಮ ಅತ್ಯಂತ ಒಂದು ಹೊಂದ್ಕೊಂಡು ಹೋಗ್ತಕ್ಕಂಥ ಒಂದು ಭಾವ ಎಲ್ಲಿ ಇತ್ತಂತಂದ್ರ ಅದಕ್ಕೆ ಮಹಾಮನೆ ಅಂತ ಕರೀತಾರ. ಅಷ್ಟೇ ಅಲ್ಲ, ವೀರಣ್ಣನವರು ಮೊನ್ನೆ ಅವರ ಅಳಿಯಂದಿರು ಶಿವಪ್ರಕಾಶ್ ಕುಂಬಾರ್ ಅವರು ತಳವಾಡದಲ್ಲಿ ಒಂದು ಹೊಸ ಮನೆಯನ್ನು ಅವರು ತಗೊಂಡಲ್ಲಿ ಬಾಳ್ವೆಯನ್ನ ಮಾಡ್ತಾ ಇದ್ದಾರೆ. ಅಲ್ಲಿ ಪ್ರತಿ ತಿಂಗಳು ಅಲ್ಲಿ ಒಂದು ಶರಣರ ಕುರಿತು ಶರಣ ಸಂಗಮ ಕಾರ್ಯಕ್ರಮ ಮಾಡ್ತಾರೆ. ಯಾವ ಮಹಾಮನೆ ಆಗ್ತದಂತಂದ್ರ ಯಾವ ಮನೆಯಲ್ಲಿ ಸಾಹಿತ್ಯ, ಯಾವ ಮನೆಯಲ್ಲಿ ಸಂಗೀತ, ಯಾವ ಮನೆಯಲ್ಲಿ ಭಜನೆ, ಯಾವ ಮನೆಯಲ್ಲಿ ಒಂದು ಪ್ರಾರ್ಥನೆ ನಡೀತದ, ಯಾವ ಮನೆಯಲ್ಲಿ ಸತ್ಸಂಗ ನಡೀತದ, ಅದಕ್ಕೆ ಮಹಾಮನೆ ಅಂತ ಕರೀತಾರ. ವೀರಣ್ಣನವರು ನಿಜವಾಗಲೂ ತಮ್ಮ ಮನೆಯಷ್ಟೇ ಅಲ್ಲ, ತಮ್ಮ ಅಳಿಯಂದಿರ, ತಮ್ಮ ಮಕ್ಕಳ ಮನೆಯನ್ನ ಮಹಾಮನೆಯನ್ನಾಗಿ ಅವರು ಪರಿವರ್ತನೆ ಮಾಡಿದರು. ಅಂತ ವೀರಣ್ಣನವರು ನಮ್ಮಿಂದ ಅಗಲಿದ್ದು ನನಗಂತೂ ಇನ್ನೂ ಸುಧಾರಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅವ್ರ ಮನೆ ಕಡೆ ನಾನು ಶೆಟ್ಕಾರ್ ಸರ್ ಮನೆಗೆ ಏನಪ್ಪ ಅಂದ್ರೆ ಬರುವಾಗ ನಾ ಬಹಳ ತುಂಬಿದ ಒಂದು ಮನಸ್ಸಿನಿಂದ ಬಂದಿದ್ದೇನೆ. ಆದ್ರೂ ಕೂಡ ಪೂಜ್ಯರು ಈಗಾಗಲೇ ಹೇಳಿದ್ರು, ಸಾವು ಶರಣರ ದೃಷ್ಟಿಯಲ್ಲಿ ಅದು ಸಾವಲ್ಲ, ಅದು ಸಾವು ಸೈವಲ್ಲ, ಶರಣರಿಗೆ ಸಾವಿಲ್ಲ, ಅವ್ರು ಎಂದೂ ಸಾಯೋದಿಲ್ಲ. ಯಾಕಂದ್ರ ಸಾಹಿತಿ ಸಾಯಬಹುದು, ಆದ್ರೆ ಸಾಹಿತ್ಯ ಎಂದೂ ಸಾಯೋದಿಲ್ಲ. ಸಾಹಿತ್ಯ ಸಾಯಬಹುದು, ಸಾಹಿತ್ಯ ಸಾಯೋದಿಲ್ಲ ಅಂತೆ ವೀರಣ್ಣನವರು ಕುಂಬಾರಣ್ಣನ ವಚನಗಳು ಮತ್ತು ಇನ್ನೊಂದು ಮೊನ್ನೆ ಒಂದು ಇನ್ನೊಂದು ಕೃತಿ, ಅವ್ರ ಎರಡೂ ಕೃತಿ ಪ್ರಕಟಣೆ ನನ್ನ ಜೊತೆನೇ ಅವ್ರು ಪ್ರಕಟಿಸಿದ್ರು. ಅಂತ ಸಾಹಿತ್ಯವನ್ನ ವೀರಣ್ಣವ್ರು ನಮ್ಗೆ ಕೊಡ್ತಿದ್ರು. ದಿನಾಲು ಮೊಬೈಲ್ನಲ್ಲಿ ವಾಟ್ಸಾಪ್ ಮುಖಾಂತರ ಲಿಂಗ ನುಡಿ ಅಂತ ಹಾಕ್ತಿದ್ರು. ಆ ಲಿಂಗ ನುಡಿ ಎಷ್ಟು ಚಂದ ಇರ್ತೀವಿ ಅಂತಂದ್ರ ಬರೀ ಒಂದ್ ಎರಡೇ ಎರಡು ಎರಡು ಮೂರು ಪದಗಳಲ್ಲಿ, ಅದು ಸಣ್ಣ ಸಣ್ಣ ವಾಕ್ಯಗಳಲ್ಲಿ ಇಡೀ ಬದುಕನ್ನ ಕಟ್ಟಿಕೊಡುವಂತಹ ಒಂದು ಸಾಹಿತ್ಯದ ಒಂದು ತುಣುಕುಗಳನ್ನು ಅವ್ರು ನಮ್ಗೆ ಕಳಿಸಿದ್ರು. ಅಂತಹ ಸಾಹಿತಿಗಳಷ್ಟೇ ಅಲ್ಲ, ವೀರಣ್ಣನವರು ಬಹುಮುಖ ಪ್ರತಿಭೆ ಉಳ್ಳವರು. ಬಹುಮುಖ ಪ್ರತಿಭೆ, ಸಾಹಿತ್ಯ ಇತ್ತು, ಸಂಗೀತ ಇತ್ತು ಅವ್ರ ಹತ್ತಿರ. ಅವ್ರು ಹಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರ ನಮ್ಮ ಹಿರೇಮಠ ಸಂಸ್ಥಾನದ ಯಾವುದೇ ಒಂದು ಕಾರ್ಯಕ್ರಮ ಇರಲಿ, ನಮ್ಮ ಕ- ಶರಣ ಸಾಹಿತ್ಯದ ಕಾರ್ಯಕ್ರಮ ಇರಲಿ, ವಚನ ಗಾಯನ ಮಾಡಿದ್ರು ಅಂದ್ರೆ ಸಭೆ ಸ್ತಬ್ಧ. ಸಭೆಯ ಒಂದು ಪ್ರಾರಂಭ ಅತ್ಯಂತ ವೆಲ್ ಬಿಗಿನ್ ಹಾಫ್ ಡನ್ ಅನ್ನೋ ಅನ್ನುವಂಥ ಮಾತಿನಂತೆ ವೀರಣ್ಣನವರ ಒಂದು ಕಂಚಿನ ಕಂಠ. ನಾ ಹೇಳ್ತಿದ್ದ ಹುಡುಗರಿಗೆ, ನೋಡ್ರಿ, ಎಪ್ಪತ್ಮೂರು ವರ್ಷದ ಯುವಕ ನಮ್ಮ ವೀರಣ್ಣನವರು, ಅವರ ಧ್ವನಿ, ಅವರ ಕಂಠ, ಆ ಕಂಠದ ಮಾಧುರ್ಯ, ಅವರ ಲಯ ಎಷ್ಟು ಚಂದಿತ್ತು ಅಂತಂದ್ರ ಸಭೆ ಮಂತ್ರ ಮುಗ್ಧ ಆಗ್ತಿತ್ತು. ಅಂತ ಹಾಡುಗಾರರಾಗಿದ್ರು. ಅಷ್ಟೇ ಅಲ್ಲ, ಕಲಾಕಾರರಾಗಿದ್ರು, ತತ್ವಪದಗಳನ್ನ ಕಟ್ತಿದ್ರು, ತತ್ವಪದಗಳನ್ನ ಹಾಡ್ತಿದ್ರು. ಅಂತ ವೀರಣ್ಣನವರು ಕಳ್ಕೊಂಡಿರ್ತಕ್ಕಂಥ ಈ ನಾಡು ಅತ್ಯಂತ ಇವತ್ತು ಬಡವಾಗಿದೆ. ನಮ್ಮ ನಾವೆಲ್ಲ ಅನಾಥರಾಗಿದ್ದೇವೆ. ಆ ಸ್ಥಳವನ್ನು ತುಂಬಿಕೊಳ್ಳಿಕ್ಕೆ ಭವಿಷ್ಯ ನಮ್ಗೆ ಎಷ್ಟು ದಿನ ಬೇಕು ಅನ್ನುವಂಥ ಮಾತನ್ನ ಹೇಳ್ತಾ, ವೀರಣ್ಣನವರು ನಿಜವಾಗ್ಲೂ ಪೂಜ್ಯರು ಹೇಳಿದ ಹಾಗೆ ಅವರು ನಮ್ಮಿಂದ ಮರೆಯಾಗಿಲ್ಲ, ಮರೆಯಾಗಿಲ್ಲ. ಸಾಹಿತ್ಯದ ರೂಪದಲ್ಲಿ, ಸಂಗೀತದ ರೂಪದಲ್ಲಿ, ಕಲೆಯ ರೂಪದಲ್ಲಿ, ಅವರ ಕ್ರಿಯಾ ರೂಪದಲ್ಲಿ, ಅವರ ಕಾರ್ಯದ ರೂಪದಲ್ಲಿ ಅವರು ಬದುಕಿದ್ದಾರೆ, ಅವರು ಬದುಕುತ್ತಾರೆ ಅನ್ನುವಂತಹ ಮಾತನ್ನು ಹೇಳಲಿಕ್ಕೆ ಇಚ್ಛಾ ಪಡ್ತಾ ಇದ್ದೀನಿ. ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ, ಅವರ ಕುಟುಂಬದವರಿಗೆ ತಡೆದುಕೊಳ್ಳೋ ಶಕ್ತಿ ಸಿಗ್ಲಿ. ಅವರ ಮೊಮ್ಮಗ ಪ್ರಜ್ವಲ್, ಪ್ರಜ- ಪ್ರಜ್ವಲ್ ಅಲ್ಲ, ಪ್ರಜ್ವಲ್ ಬಹಳ ದಿನಕ್ಕ ಅವ್ರ ಮೊಮ್ಮಗ ಕೂಡಪ್ಪ. ಅವ್ರ ಮೊಮ್ಮಗ ಹುಟ್ಟಿದ್ದು ಖುಷಿ ಬಹಳ ಅವರಿಗೆ. ಎಂಟು ದಿನಕ್ಕೆ ಒಂದ್ಸಲ ಅವ್ರ ಮೊಮ್ಮಗ ನೋಡಿ ಬರ್ಲಿಕ್ಕೆ ಗುರುಕುಲಕ್ಕೆ ಹೋಗ್ತಿದ್ರು. ಗುರುಕುಲಕ್ಕೆ ಹೋಗಿ ಮೊಮ್ಮ ಮಗಳಿಗೆ ಭೇಟಿ ಮಾಡಿ ಮೊಮ್ಮನಿಗೆ ನೋಡಿ ಬಂದಾರ, ವಾಕಿಂಗ್ ಮಾಡ್ಯಾರ ನಮ್ ಜೊತೆ. ವಾಕಿಂಗ್ ವಾಕಿಂಗ್ ಮಾಡಿ ಜಸ್ಟ್ ಮನೆ ಹೋಗಿ ಐದು ನಿಮಿಷದಾಗ ಏನಪ್ಪ ಅಂದ್ರೆ ಅವರು ಅವ್ರು ಲಿಂಗೈಕ್ಯರಾಗಿದ್ದಾರೆ. ಈ ಸುದ್ದಿ ನಂಬಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅವತ್ತೇ ಇಲ್ಲಿ ಕುಂತು ನಾವು ಚರ್ಚೆ ಮಾಡಿ, ದಿನಾಲು ಒಂದು ಹತ್ತು ಜನ ಕುಂತ್ಕೊಂಡು ನಾವು ಇಲ್ಲಿ ಚರ್ಚೆ ಮಾಡ್ತಿದೀವಿ ಆಶ್ರಮದಲ್ಲಿ. ಅವತ್ತೇನು ವಿಷಯ ಅಂತಂದ್ರ, ನೂರು ವರ್ಷ ತುಂಬಿದಂತೆ ಭಾವದಲ್ಲಿ ಬದುಕಬೇಕು. ಈ ಸಾವನ್ನ ಕುರಿತು ಚಿಂತನೆ ನಾವು ಅವತ್ತೇ ಮಾಡಿದೆವಿ, ಆ ವಿಚಾರ ಬಗ್ಗೆ ಚರ್ಚೆ ಮಾಡಿದೆವಿ. ಅಂದೇ ಅವರು ಲಿಂಗೈಕ್ಯರಾದರು. ಆ ವಿಷಯವನ್ನು ಮರಿಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆದರೂ ಕೂಡ ಮರೆಯುವುದು ಮನುಷ್ಯನ ಸಹಜ ಗುಣ, ನಾವು ಮರಿಬೇಕಾಗ್ತದ. ಮರಿಬೇಕು ಅಂತಂದ್ರೆ ಅವ್ರ ಸಾಹಿತ್ಯ, ಅವ್ರ ಸಂಗೀತ, ಅವರ ಕಲೆ, ಅವರ ಚಟುವಟಿಕೆಗಳು, ಅವ್ರ ಕ್ರಿಯೆ ನಾವು ಎಂದೂ ಮರೆಯೋದಿಲ್ಲ. ಅವ್ರ ಮಕ್ಕಳಿಗೆ ಒಂದು ಕೊರತೆ, ಅವ್ರಿಗೆ ಒಂದು ಕೊರತೆ ಏನು ಅಂದ್ರೆ, ನಮ್ಮ ದೊಡ್ಡ ಮಗ ಸರ್, ನಮ್ಮ ದೊಡ್ಡ ಮಗ ಹುಷಾರನ, ವ್ಯವಹಾರನಲ್ಲಿ ಚಂದದ ಅವನಿಗೆ, ಆದ್ರೆ ಸಣ್ಣ ಮಗ ಸ್ವಲ್ಪ ಭಾಳ ಮುಗ್ಧನ, ಮನೆಯಿಂದ ಹೊರಗೆ ಬರಲ್ಲ, ಯಾರ ಜೊತೆ ಯಾರಿಗೆ ಮಿಂಗಲ್ ಆಗಲ್ಲ, ಬಾಬಾ ಅವಂದು ಭಾಳ ನನಗೆ ಭಾಳ ಚಿಂತೆ ಅದ ಸರ್ ಅಂತ ಹೇಳಿ ಅವತ್ತು ಹೇಳ್ತಿದ್ರು. ಒಂದೆರಡು ಕೊರಗ ಅವರಲ್ಲಿ ಉಳಿದು, ಆದ್ರೂ ಕೂಡ ಆ ಕೊರಗನ್ನ ಮುಂದಿರ್ ಮುಂದಿರ್ತಕ್ಕಂಥ ಅವರ ಮಗ ಮೊಮ್ಮಕ್ಕಳು ಮಾಡಲಿ ಅನ್ನುವಂಥ ಆಶೆಯೊಂದಿಗೆ ನನ್ನ ಮಾತು ಮುಗಿಸ್ತೀನಿ. ಶರಣು ಶರಣಾರ್ಥಿ.
ಇಲ್ಲಿವರೆಗೆ ಲಿಂಗೈಕ್ಯ ವೀರಣ್ಣ ಕುಂಬಾರ್ ಸರ್ ಅವರ ಕುರಿತಂತೆ ನುಡಿನಮನದ ನುಡಿಗಳನ್ನು ನುಡಿದಿರ್ತಕ್ಕಂತಹ ನಮ್ಮ ವೇದಿಕೆ ಮೇಲೆ ಉಪಸ್ಥಿತರಿರುವ ಪ್ರೊಫೆಸರ್ ಶಂಭುಲಿಂಗ್ ಕಾಮಣ್ಣ ಸರ್ ಅವರು. ಬಹಳ ವಿಶೇಷವಾಗಿ ವೀರಣ್ಣ ಸರ್ ಅವರ ಬಗ್ಗೆ ಅವ್ರು ಹೇಳ್ತಿರ್ಬೇಕಾದ್ರೆ ಅನೇಕ ತಾಯಂದ್ರ ಕಣ್ಣಂಚಲ್ಲಿ ನೀರು ಕೂಡ ಬರ್ತಾ ಇತ್ತು. ಆ, ಯಾರನ್ನ ಅಗ್ಲಿದ್ರೆ ನಾವೆಲ್ಲರೂ ಇಷ್ಟೊಂದು ಅವರಿಗೆ ಆತ್ಮೀಯತೆಯಿಂದ ಕೂಡಿದ್ರು ಅಂತಂದ್ರೆ, ಆ, ಒಂದ್ಸಾರಿ ನಾನು ಅವರು ಒಂದು ಬ್ಯಾಗ್ ಹಿಡ್ಕೊಂಡು ನಡ್ಕೊಂಡ್ ಬರ್ತಾ ಇರ್ಬೇಕಾದ್ರೆ, ಆ, ಸರ್ ನಾನು ಎಲ್ಲಿ ಹೋಗ್ತಾ ಇದೀನಿ ಅಂದ್ರೆ ಗುಲ್ಬರ್ಗಕ್ಕೆ ಹೋಗ್ತಾ ಇದೀನಿ ಅಂತ ಹೇಳ್ತಾ ಇದ್ರು. ಆ, ಬೈಕ್ ಮೇಲೆ ಬಿಡ್ತೀನಿ ನಡ್ರಿ ಸರ್ ಅಂದ್ರೆ ಅವ್ರು ಒಂದೇ ಮಾತು ಹೇಳಿದ್ರು, ಆ, ನಾನ್ ನಡ್ಕೋತ ಹೋಗ್ತಾ ಇದ್ದಿ, ಕಾಲ್ ನೈಲತ್ತು ಅಂತ ಗೊತ್ತಾಗಿ ಡಾಕ್ಟರ್ ಚನ್ನಬಸವ ಪಟ್ಟದೇವ್ರೇ ನಿಮಗ್ ಕಳ್ಸ್ಯಾರ್ರಿ ಅನ್ನುವಂತ ಮಾತನ್ನ ಅವ್ರು ಹೇಳ್ತಾ ಇದ್ರು. ಅಂದ್ರೆ ಅವ್ರ ಜೊತೆಗೆ ಆ ಬೆರ್ತಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಅವ್ರ ಅಗ್ಲಿಕ್ಕಿರ್ತಕ್ಕಂಥ ನೋವು ಎಲ್ಲರ ಮನದಲ್ಲಿ ಕಾಡ್ತಾ ಇದೆ. ಸೊ ಇಲ್ಲಿವರೆಗೆ ನಮ್ಮ ವೀರಣ್ಣ ಕುಮಾರ್ ಸರ್ ಅವರ ಕುರಿತಂತೆ ಶಂಭುಲಿಂಗ ಕಾಮಣ್ಣ ಸರ್ ಅವರು ಮಾತನಾಡಿದ್ರು. ಅವರಿಗೆ ಅನಂತ ಶರಣಾರ್ಥಿಗಳನ್ನ ತಿಳಿಸಿ, ಆ, ಎಲ್ಲ ಪ್ರವಚನಕರರ ಪ್ರವ ಪರವಾಗಿ ನಮ್ಮ ವೇದಿಕೆ ಮೇಲೆ ಶರಣೆ ರೇಖಾ ಪಿ ಎಂ ಕಂದಗೋಳ್ ಅವರು ಮಾತನಾಡ್ಲಿಕ್ಕೆ ನುಡಿಪೀಠಕ್ಕೆ ಬರಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು.